Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆಯ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಬಂದಿಲ್ಲ ಅಂಥವ್ರಿಗೆ ಒಂದು ಬಂಪರ್ ಕೊಡುಗೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ 3ನೇ ಕಂತು, 4ನೇ ಕಂತು ಜೊತೆಗೆ 5ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೊಸ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಮಾಹಿತಿ ಬಂದಿದೆ. ಹೌದು ಫ್ರೆಂಡ್ಸ್, ಈ ಬಾರಿ 6ನೇ ಕಂತಿನ ಹಣ ಏನಿದೆ, ಸೊ ಒಂದು ಆ ಹಣದ ಸ್ಪೆಷಲ್ ಏನಂತ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು 6ನೇ ಕಂತಿನ ಹಣ ಬಿಡುಗಡೆಯ ಸ್ಪೆಷಲ್ ಏನಂತ ನೋಡೋಣ. ಈ ಒಂದು ಹೊಸ ಅಪ್ಡೇಟ್ ಪ್ರಕಾರ ನೀಡಿರುವಂತಹ ಒಂದು ಮಾಹಿತಿ ಏನಂತ ಅಂದರೆ, ಸೊ ಇವಾಗ ಏನು ಸೋಮವಾರ ಜನವರಿ 29ಕ್ಕೆ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಬಿಡುಗಡೆ. ಸೊ ಇವಾಗ 3 ಡೇಸ್ ಹಾಲಿಡೇ ಇರೋದ್ರಿಂದ, ಸೊ ನಿನ್ನೆ ಕೂಡ ಹಾಲಿಡೇ ಇತ್ತು, ಇವತ್ತು ಕೂಡ ಹಾಲಿಡೇನೆ, ಸೊ ನಾಳೆ ಕೂಡ ಹಾಲಿಡೇ ಇರೋ ಕಾರಣ ಸೋಮವಾರ ಏನು 29ಕ್ಕೆ 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ಈ ಒಂದು 3 ಕಂತುಗಳು ಗೃಹಲಕ್ಷ್ಮಿ ಯೋಜನೆಯ 3ನೇ ಕಂತಿನ ಹಣ ಆಗಿರ್ಬೋದು, 4ನೇ ಕಂತಿನ ಹಣ ಆಗಿರ್ಬೋದು, ಜೊತೆಗೆ 5ನೇ ಕಂತಿನ ಹಣ ಆಗಿರ್ಬೋದು, ಈ ಒಂದು 3 ಕಂತುಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾದರೆ ಏನು ಟ್ವಿಸ್ಟ್ ಅಂತ ಅಂದರೆ, ಹೊಸ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಸೋಮವಾರ ಹಣ ಯಾರಿಗೆ ಬರ್ತಾ ಇದೆ, ಸೊ ಯಾರಿಗೆ ಈ ಒಂದು ಹಣ ಬರ್ತಾ ಇಲ್ಲ, ಸೊ ಯಾವ ಜಿಲ್ಲೆಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಬರ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಬರ್ತಾ ಇಲ್ಲ, ಯಾರಿಗೆ ಬರ್ಬೋದು ಅನ್ನೋ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ಕಳಿಸಿರೋ ಅಂಥದ್ದು ಅಂತಲೇ ಹೇಳ್ಬೋದು. ಕಳೆದಂತಹ ಒಂದು 3 ಮತ್ತು 4ನೇ ದಿನಗಳಿಂದ ಏನಾಗಿದೆ ಅಂತ ಅಂದರೆ, 6ನೇ ಕಂತಿನ ಹಣ ಸ್ವಲ್ಪ ಸ್ವಲ್ಪ ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಆದರೆ ಬೆರಳೆಣಿಕೆ ಜನರಿಗೆ ಮಾತ್ರ ಈ ಒಂದು 6ನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಸೊ ನಾನು ಮೊದಲೇ ತಿಳಿಸ್ದಾಗೆ ನಿಮಗೆ ಫೆಬ್ರವರಿ 1ನೇ ತಾರೀಕಿಂದ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಕೆಲವೊಂದು ಜಿಲ್ಲೆಗಳಿಗೆ ಒಂದು ವೀಕ್ ಮುಂಚೆನೇ ಅವರು ಆಟೋ ಸೆಟ್ ಡೆಬಿಟ್ ಮೂಲಕ ಟ್ರಾನ್ಸ್ಫರ್ ಮಾಡೋ ಕಾರಣ ಸೆಟ್ ಮಾಡಿ ಬಿಟ್ಟಿರ್ತಾರೆ. ಸೊ ಹಾಗಾಗಿ ಏನಾಗಿರುತ್ತೆ ಅಂತ ಅಂದರೆ, ಸ್ವಲ್ಪ ಸ್ವಲ್ಪ ಜನರಿಗೆ ಮಾತ್ರ ಬಿಡುಗಡೆ ಆಗಿರುತ್ತೆ. ಸೊ ಕಂಪ್ಲೀಟಾಗಿ ಅವರು ಬಿಡುಗಡೆ ಮಾಡಿರೋದಿಲ್ಲ.
ಇವಾಗ ಏನು ಬೆರಳೆಣಿಕೆ ಜನರಿಗೆ ಮಾತ್ರ ಅಷ್ಟೇ ಈ ಒಂದು ಹಣ ಬಿಡುಗಡೆ ಆಗಿರುವಂಥದ್ದು, 6ನೇ ಕಂತಿನ ಹಣ. ಸೊ ಬಹಳಷ್ಟು ಮಂದಿಗೆ ಹೊಸ ರೂಲ್ಸ್ ಬಂದಿರುವಂತಹ ಕಾರಣಕ್ಕೆ ಏನಾಗಿದೆ ಅಂತ ಅಂದರೆ ತುಂಬ ಗಾಬರಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು 6ನೇ ಕಂತಿನ ಹಣ ಬರುತ್ತಾ ಇಲ್ವಾ ನಮಗೆ? ಸೊ ಹೊಸ ಹೊಸ ರೂಲ್ಸ್ಗಳನ್ನು ಬೇರೆ ಜಾರಿಗೆ ತಂದಿದ್ದಾರೆ. ಸೊ ಈ ಒಂದು ಹಣ ನಮ್ಮ ಖಾತೆಗೆ ಜಮಾ ಆಗುತ್ತೋ ಈ ಸಲ ಇಲ್ವಾ ಅನ್ನೋ ಒಂದು ಡೌಟ್ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ? ಸೊ ಬರಲ್ಲ ಅಂತ ಅಂದರೆ ನಾವು ಏನು ಮಾಡಬೇಕು? ಸೊ ಈ ಒಂದು ಲಿಸ್ಟನ್ನು ನೀಡಿದ್ದಾರೆ ಅಂತ ಏನು ತಿಳಿಸ್ಕೊಟ್ಟೆ ನಾನು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಲಿಸ್ಟನ್ನು ನೀಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ಕೂಡ ನೋಡಿ. ಅದ್ರ ಜೊತೆಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇದ್ದಾರೆ, ಮಹಿಳೆಯರು ಏನಿದ್ದಾರೆ, ಸೊ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ನಿಮಗೆ ಡೈಲಿ ಹೊಸ ಹೊಸ ಅಪ್ಡೇಟ್ ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಅಂತ ಹೇಳ್ಬೋದು. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯ 3ನೇ ಕಂತಾಗಿರ್ಬೋದು, 4ನೇ ಕಂತಾಗಿರ್ಬೋದು, ಜೊತೆಗೆ 5ನೇ ಕಂತಿಗೆ ಯಾರೆಲ್ಲ ಕಾಯ್ತಾ ಇದ್ರಿ, ಸೊ ಅವ್ರಿಗೂ ಕೂಡ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ತಿಳಿಸಿರುವಂಥದ್ದು ಒಂದು ಗುಡ್ ನ್ಯೂಸನ್ನು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗೋದಿಲ್ಲ. ಹೌದು ಫ್ರೆಂಡ್ಸ್, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಸೊ ಬಹಳಷ್ಟು ಮಂದಿ 6ನೇ ಕಂತಿನ ಬಿಡುಗಡೆ ಆಗಿದೆ. ಸೊ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ನಮಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಸೊ ಅಂಥವರು ತುಂಬಾ ಗಾಬರಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತ ಅಂದರೆ ಇವಾಗ ಏನು 6ನೇ ಕಂತಿನ ಹಣ ಬಿಡುಗಡೆಗೆ ಕೆಲವು ಹೊಸ ಹೊಸ ರೂಲ್ಸ್ಗಳು ಜಾರಿಗೆ ಬಂದಿರೋ ಕಾರಣಕ್ಕಾಗಿ ಸೊ ಇಲ್ಲಿವರೆಗೂ ಕೂಡ ಯಾರೆಲ್ಲ ಹಣವನ್ನು ಪಡೆದಿದ್ರಿ ಅವ್ರಿಗೆ ಬಂದ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಕೆಲವೊಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದೆ. ಸೊ ಇದುವರೆಗೂ ಕೂಡ ಯಾರೆಲ್ಲ ಹಣವನ್ನು ತಗೊಂಡಿದ್ದಾರೆ, ಸೊ ಅವ್ರ ಖಾತೆಗೆ ಜಮಾ ಆಗಿದೆ. ಒಂದು ವೇಳೆ ಅವರು ಟ್ಯಾಕ್ಸ್ ಪೇಯರ್ಸು, GST payers ಆಗಿದ್ದರೂ ಕೂಡ ಅವ್ರಿಗೆ ಏನಾಗಿದೆ, ಹಣ ತಗೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ಅವ್ರಿಗೆಲ್ಲ ಏನು ಮಾಡ್ತಿದ್ದಾರೆ, ಇವಾಗ ಬಂದ್ ಮಾಡಲಾಗಿದೆ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವರು GST payers ಆಗಿರ್ಬೋದು, ಟ್ಯಾಕ್ಸ್ ಪೇಯರ್ಸು, ಟ್ಯಾಕ್ಸ್ ರಿಟರ್ನ್ಸ್ ಆಗಿರ್ಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಕೆಲವೊಬ್ಬರಿಗೆ ಏನಾಗಿದೆ ಅಂತಂದರೆ ಅವರು ಹಾಕಿರುವಂತಹ ಒಂದು ಅಪ್ಲಿಕೇಶನ್ಸ್ಗಳು ರಿಜೆಕ್ಟ್ ಆಗಿದೆ. ಸೊ ಆ ಒಂದು ಅಪ್ಲಿಕೇಶನ್ಸ್ಗಳನ್ನ ರಿಜೆಕ್ಟ್ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಹಣ ಜಮಾ ಆಗೋದನ್ನು ಬಂದ್ ಮಾಡಲಾಗಿದೆ. ಇವಾಗ ಅಪ್ಲಿಕೇಶನ್ನೇ ರಿಜೆಕ್ಟ್ ಆಯಿತು ಅಂತ ಅಂದರೆ ಅವ್ರಿಗೂ ಕೂಡ ಹಣ ಬರೋಲ್ಲ. ಇನ್ನು GST payers ಮತ್ತು ಟ್ಯಾಕ್ಸ್ ಪೇಯರ್ಸು ಈ ರೀತಿ ಇರೋರ್ಗೂ ಕೂಡ ಈ ಒಂದು 6ನೇ ಕಂತಿನ ಹಣ ಬರೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಯಾರಿಗೆ ಹಣ ಯಾರಿಗೆ ಇಲ್ಲ, ಸೊ ನಿಮಗೆ ಬರುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ಇಲ್ವಾ ಅಂತ ತುಂಬ ಜನ ಇವಾಗ ಬರುತ್ತೋ ಇಲ್ವೋ ಅಂತ ಟೆನ್ಷನನ್ನು ಮಾಡ್ಕೊಂಡಿದ್ದಾರೆ. ಸೊ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಇದು. ಸೊ ಏನಪ್ಪ ಅಂತ ಅನ್ನೋದಾದರೆ, ಸೊ ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಬರೋಣ. ಸೊ ಯಾಕಂತ ಅಂದರೆ ಇವಾಗ ಸೋಮವಾರ 29 ಏನಿದೆ, ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿರೋ ಹಾಗೆ ಸೋಮವಾರ 29ನೇ ತಾರೀಕು ಏನು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಈ ಒಂದು 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಷ್ಟು ಜಿಲ್ಲೆಗಳಿವೆ ಅಷ್ಟು ಜಿಲ್ಲೆಗಳಿಗೂ ಕೂಡ 6ನೇ ಕಂತಿನ ಹಣವನ್ನು ಪ್ರಪ್ರಥಮ ಬಾರಿಗೆ ಬಿಡುಗಡೆಯನ್ನು ಮಾಡ್ತಿದ್ದಾರೆ. ಇವಾಗ ಆಗಲೇ ಬಿಡುಗಡೆ ಮಾಡಿದ್ದಾರೆ, ಬಟ್ ಎಲ್ರಿಗೂ ಕೂಡ ಹಣ ಬಂದಿಲ್ಲ. ಎಲ್ಲ ಜಿಲ್ಲೆಗಳಿಗೂ ಕೂಡ ಅವರು ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಸೋಮವಾರ ಮಾಡ್ತೀವಿ ಇಡೀ ರಾಜ್ಯಾದ್ಯಂತ ಅಂತ ತಿಳಿಸಿರುವಂಥ ಮಾಹಿತಿ. ಸೊ ಅದು ಅಂತ ಇಲ್ಲಿ ಗಮನ ಇಟ್ಟು ಕೇಳಬೇಕು ಅಂತ ಅನ್ನೋದಾದರೆ, ಗಮನ ಇಟ್ಟು ಕೇಳುವಂತಹ ಮಾಹಿತಿ ಏನಂತ ಅಂದರೆ, GST ಹಾಗೂ ಟ್ಯಾಕ್ಸ್ ಪೇಯರ್ಸ್ ಅಂತ ಏನು ಸ್ಟೇಟಸಲ್ಲಿ ಯಾರಿಗೆ ಬಂದಿದೆ, ಸೊ ಅವರಿಗೆ ಹಣ ಡಿಲೇ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅವರು ಒಂದು ವೇಳೆ GST payers ಆಗ್ದಲೇ ಇರ್ಬೋದು ಅಥವಾ ಟ್ಯಾಕ್ಸ್ ಪೇಯರ್ಸ್ ಆಗ್ದಲೇ ಇರ್ಬೋದು. ಸೊ ಅವರು ಯಾವುದೇ ರೀತಿ ಪೇ ಮಾಡ್ತಿಲ್ಲ ಅಂತ ಅಂದರೂ ಕೂಡ ಕೆಲವೊಬ್ಬರಲ್ಲಿ ಸ್ಟೇಟಸಲ್ಲಿ ಏನು ತೋರಿಸ್ತಿದೆ ಅಂತ ಅಂದರೆ ಇವರು GST payers ಮತ್ತು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತ ತೋರಿಸ್ತಿದೆಯಂತೆ. ಸೊ ಹಾಗಾಗಿ ಅವ್ರಿಗೆ ಏನಾಗುತ್ತೆ ಅಂತ ಅನ್ನೋದಾದರೆ, ನಿಮಗೆ ಹಣ ಬರೋದ್ರಲ್ಲಿ ತುಂಬ ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೆಕ್ಸ್ಟು ಪ್ರತಿ ತಿಂಗಳು ಯಾರಿಗೆ ಹಣ ಬಿಡುಗಡೆ ಆಗ್ತಾ ಇತ್ತು, ಸೊ ಅವ್ರಿಗೆ 6ನೇ ಕಂತು ಕೂಡ ಬರುತ್ತೆ, ನೇರವಾಗಿ ಅವ್ರ ಖಾತೆಗೆ ಜಮಾ ಆಗುತ್ತೆ ಅಂತ. ಅಂದರೆ ರಿಲೀಸ್ ಮಾಡಿದ ತಕ್ಷಣವೇ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಲೇ ಯಾರ ಖಾತೆಗಳಿಗೆ ಹಣ ಈಸಿಯಾಗಿ ಜಮಾ ಆಗ್ತಿತ್ತು, ಸೊ ಅಂಥವ್ರಿಗೆ ಮತ್ತೆ ಯಾವುದೇ ರೀತಿ ರಿಸ್ಕ್ ಇರೋದಿಲ್ಲ. ಸೊ ಯಾವ ರೀತಿ ಆ್ಯಸ್ ಯೂಶುವಲ್ ನಿಮಗೆ 5 ಕಂತುಗಳನ್ನ ಹಣವನ್ನು ತೆಗೆದುಕೊಂಡಿದ್ದೀರಾ, ಅದೇ ರೀತಿ 6ನೇ ಕಂತಿನ ಹಣ ಬಿಡುಗಡೆ ಆದ ನಂತರ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಬಟ್ ನೇರವಾಗಿ ಅವ್ರ ಖಾತೆಗಳಿಗೆ ಹೋಗುತ್ತೆ ಈ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಬಟ್ ಇಲ್ಲಿ ಸ್ಟೇಟಸಲ್ಲಿ GST ಮತ್ತು ಟ್ಯಾಕ್ಸ್ ರಿಟರ್ನ್ಸ್ ಅಂತ ಏನು ತೋರಿಸ್ತಿದೆ, ಅವ್ರಿಗೆ ಸ್ವಲ್ಪ ಅವರು ಕಟ್ತಿಲ್ಲ, ಅವರು ಆ ರೀತಿ ಒಂದು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂದರೂ ಕೂಡ ಸ್ಟೇಟಸಲ್ಲಿ ತೋರಿಸ್ತಿದೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದರು. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ರೀತಿ ಏನಾದರೂ ತೋರಿಸ್ತಿದೆ ಅಂತ ಅಂದರೆ ಆ ಒಂದು ಪ್ರಾಬ್ಲಮನ್ನು ಅವರು ಸಾಲ್ವ್ ಮಾಡ್ತಾರಂತೆ. ಬಟ್ ನಿಮಗೆ ಸ್ವಲ್ಪ ಹಣ ಬರೋದು ಲೇಟ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಆ್ಯಸ್ ಯೂಶ್ವಲ್ ಯಾರಿಗೆ ಬರ್ತಿತ್ತು ಅವರಿಗೆ ಯಾವುದೇ ರಿಸ್ಕ್ ಇಲ್ದಲೆ ಹಣ ಬರುತ್ತೆ ನಿಮ್ಮ ಖಾತೆಗೆ. ಸೊ ಇನ್ನೊಂದು ನೆಕ್ಸ್ಟ್ ಸ್ಪೆಷಲ್ ನ್ಯೂಸ್ ಏನಪ್ಪ ಅಂತ ಅಂದರೆ, 3 ಕಂತಲ್ಲಿ ಪೆಂಡಿಂಗ್ ಇದ್ದರೆ ಅಂತ ಅಂದರೆ, ಇವಾಗ 3 ಕಂತು ಅಂತಂದರೆ ನಿಮಗೆ 3ನೇ ಕಂತಾಗಿರ್ಬೋದು ಗೃಹಲಕ್ಷ್ಮಿ ಯೋಜನೆಯ, 4ನೇ ಕಂತಾಗಿರ್ಬೋದು, 5ನೇ ಕಂತಾಗಿರ್ಬೋದು. ಸೊ ಇದರಲ್ಲಿ ಏನಾದರೂ ಪೆಂಡಿಂಗ್ ಉಳ್ಕೊಂಡಿದ್ರೆ ಸೊ 6,000 ಬರುವಂತಹ ಒಂದು ಚಾನ್ಸಸ್ ಇದೆ. ಸೊ 6,000 ನಿಮಗೆ ಖಾತೆಗೆ ಬರುತ್ತೆ. ಸೊ 2 ಕಂತು ಬಂದಿಲ್ಲ ಅಂದರೆ 4,000, 3 ಕಂತು ಬಂದಿಲ್ಲ ಅಂದರೆ 6,000, 1 ಕಂತು ಬಂದಿಲ್ಲ ಅಂತಂದರೆ 2,000. ಸೊ ಈ ರೀತಿ ಒಂದು ಮಾಹಿತಿ ನೀಡಿದ್ದಾರೆ. ಸೊ ಹಾಲಿಡೇ ಇರೋದ್ರಿಂದ ಯಾವುದೇ ಹಣ ಬರ್ತಾ ಇಲ್ಲ. ಸೊ ಯಾರ ಖಾತೆಗೂ ಕೂಡ ನಿನ್ನೆ ಮತ್ತು ಇವತ್ತು ನಾಳೆ ಏನು ಹಾಲಿಡೇ ಇದೆ, ಯಾವುದೇ ರೀತಿ ಹಣವನ್ನು ಬಿಡುಗಡೆ ಮಾಡ್ತಿಲ್ಲ ಅವರು. ಆಟೋ ಸೆಟ್ ಮೂಲಕ ಏನಾದರೂ ಮಾಡಿ ಬಿಟ್ಟಿದ್ರೆ ಸೊ ಆ ಒಂದು ಹಣ ಬರುವಂತಹ ಚಾನ್ಸಸ್ ಇದೆ ಅಷ್ಟೇ. ಯಾವುದೇ ರೀತಿ ಪರ್ಟಿಕ್ಯುಲರಾಗಿ ಹೊಸ ಅಮೌಂಟನ್ನು ಅವರು ರಿಲೀಸ್ ಮಾಡ್ತಿಲ್ಲ. ಇನ್ನೇನಿದ್ರು ಸೋಮವಾರ ಮಾತ್ರ ರಿಲೀಸ್ ಮಾಡ್ತಿರೋ ಅಂಥದ್ದು. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಎಲ್ರಿಗೂ ಕೂಡ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.